ಸರ್, ಮತ್ತೊಂದು, ಈ ಮಕ್ಕಾದಲ್ಲಿ ಶಿವಲಿಂಗಕ್ಕೆ ಸುತ್ತು ಬರುತ್ತೀರಾ ಅಂತ ಹೇಳಿಕೊಂಡು ಕೇಳಿ ಬಂದಿದ್ದೇನೆ ಸರ್. ಅಂದ್ರೆ ಇಲ್ಲಿ ಮೂರ್ತಿ ಪೂಜೆಯನ್ನು ಹೇಗೆ ಮಾಡಲಾಗ್ತದೋ ಅದೇ ರೀತಿ ಮಕ್ಕದಲ್ಲಿ ಈ ಕಲ್ಲಿಗೆ ಸುತ್ತು ಬರ್ತಾರೆ, ಕಲ್ಲಿಗೆ ಪೂಜೆ ಮಾಡ್ತಾರೆ ಅಂತ ಹೇಳಿಕೊಂಡು ಹೇಳ್ತಾರೆ ಸರ್. ಇದು ನಿಜವಾ ಸರ್?
ಇಸ್ಲಾಮಿನ ಬಹಳ ಶ್ರೇಷ್ಠವಾದ ಆರಾಧನೆ hajj ಅಂತ. ಇಸ್ಲಾಮಿನ ಅತ್ಯಂತ ಪ್ರಮುಖ ಆರಾಧನೆಗಳ ಪೈಕಿ, ಇಸ್ಲಾಮಿನ 4 ಆರಾಧನೆಗಳ ಪೈಕಿ ಪ್ರಮುಖವಾದ ಒಂದು ಆರಾಧನೆ hajj. hajj ಮಕ್ಕಾದಲ್ಲಿ ನಡೆಯುವುದು ಮತ್ತು ಈ ಕಾಬಾದ ಪರಿಸರದಲ್ಲಿ. ಕಾಬಾ ಅಂದರೆ ಅದು ಮುಸ್ಲಿಮರ ಕೇಂದ್ರ ಸ್ಥಾನ. ಅದು ಕಾಬಾ ಎಂಬುದು ಜಗತ್ತಿನಲ್ಲಿ ಪ್ರಪ್ರಥಮವಾಗಿ ನಿರ್ಮಿಸಲ್ಪಟ್ಟಂತಹ ಮಸೀದಿ ಅದು.
ಓ, ಅಲ್ಲಿ.
ಹೌದು, ಈ ಜಗತ್ತಿನಲ್ಲಿ ಪ್ರಪ್ರಥಮವಾಗಿ ನಿರ್ಮಿಸಲ್ಪಟ್ಟ, ಅಂದರೆ ಮಾನವ ಬದುಕು ಆರಂಭಿಸುವುದಕ್ಕಿಂತ ಮುಂಚೆ ಅದನ್ನು ದೇವಚರರು ನಿರ್ಮಿಸಿದ್ದರು ಅಂತ ವರದಿಗಳಿವೆ. ಈ ಜಗತ್ತಿನಲ್ಲಿ ಬಂದ ಪ್ರಪ್ರಥಮ ಮನುಷ್ಯ ಆದಮ್ ಅಂತ ಅವರನ್ನು ಹೇಳುವುದು, ಆಡಮ್ ಅಂತ ಅವರನ್ನು ಬೈಬಲ್ ಪರಿಚಯಿಸ್ತದೆ. ಅವರು ನಿರ್ಮಿಸಿದ್ದರು. ಅಂದರೆ ಈ ಜಗತ್ತಿನಲ್ಲಿ ಪ್ರಪ್ರಥಮವಾಗಿ ನಿರ್ಮಿಸಲ್ಪಟ್ಟ ಏಕದೇವ ಆರಾಧನೆಯ ಕೇಂದ್ರ ಅದು ಕಾಯಬಾ ಅಂತ. ಆ ಕಾಬಾ ಭವನಕ್ಕೆ ತಿರುಗಿ ನಿಂತು ಮುಸ್ಲಿಮರು 5 ಸಲ ನಮಾಜ್ ಮಾಡ್ತಾರೆ. ಕಾಬಾ ಭವನ ಎಂಬುದು ಯಾವುದೋ ಪುಣ್ಯ ಪುರುಷರ ಸ್ಮಾರಕ ಅಲ್ಲ, ಅಥವಾ ಕಾಬಾ ಭವನ ಎಂಬುದು ಯಾರಾದರೂ ಒಬ್ಬ ಮಹಾಪುರುಷನ ಸಮಾಧಿ ಮಾಡಲ್ಪಟ್ಟ ಸ್ಥಳವೂ ಅಲ್ಲ. ಕಾಬಾ ಎಂಬುದು ಒಂದು ಕಟ್ಟಡ, 6 ಪಾರ್ಶ್ವ ದಿಕ್ಕುಗಳಿರುವ ಕಟ್ಟಡ ಅದು. ಜಗತ್ತಿನ ಯಾವ ತೀರ್ಥ ಕೇಂದ್ರಗಳಿಗೆ ನೀವು ಹೋದರೂ ಆ ಕಟ್ಟಡಕ್ಕೆ ಅದು ಯಾವುದೋ ಒಂದು ಕಡೆಗೆ ತಿರುಗಿ ನಿಂತಿರ್ತದೆ, ಕೇಂದ್ರೀಕೃತವಾಗಿರುತ್ತದೆ ಮತ್ತು ಅದಕ್ಕೆ ಫ್ರಂಟ್ ಬ್ಯಾಕ್ ಎಲ್ಲ ಇರ್ತದೆ. ಕಾಬಾಕ್ಕೆ ಫ್ರಂಟ್ ಬ್ಯಾಕ್ ಅಂತ ಯಾವುದಿಲ್ಲ, 6 ಭಾಗ ಇದೆ, 6 ಪಾರ್ಶ್ವ ಇದೆ ಕಾಬಾಕ್ಕೆ. ನೀವು ಕಾಬಾವನ್ನು ಯಾವ ಕಡೆಯಿಂದ ನೋಡಿದ್ರೂ ಅದಕ್ಕೆ ಫ್ರಂಟ್ ಯಾವುದು ಬ್ಯಾಕ್ ಯಾವುದು ಅಂತ ನಿಮಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ಕಾಬಾದ ವಿಶೇಷತೆ. ಮತ್ತು ಕಾಬಾ ಎಂಬ ಭವನ ಆಡಂಬರಗಳಿಲ್ಲದ ಒಂದು ಕಟ್ಟಡ ಅದು. ಜಗತ್ತಿನಲ್ಲಿ ಬಹಳ ಆರ್ಟ್ ಆರ್ಕಿಟೆಕ್ಚರ್ಸ್ ಇರುವ ಧಾರಾಳ ಮಸೀದಿಗಳೆಲ್ಲ ಇದೆ. ಮಲೇಷ್ಯಾದಲ್ಲಿದೆ, ಇಸ್ತಾಂಬುಲ್ನಲ್ಲಿದೆ, ಟರ್ಕಿಯಲ್ಲಿದೆ, ಜಗತ್ತಿನ ದುಬೈಯಲ್ಲಿದೆ, ಬೇರೆ ಬೇರೆ ಕಡೆಗಳಲ್ಲಿ ಅದ್ಭುತವಾದ ಆರ್ಟ್ ಮತ್ತು ಆರ್ಕಿಟೆಕ್ಚರ್ ಇರುವ ಆಡಂಬರಗಳಿರುವ ಮಸೀದಿಗಳೆಲ್ಲ ಇದೆ. ಈ ಎಲ್ಲ ಮಸೀದಿಗಳ ಕೇಂದ್ರ ಆಗಿದೆ ಕಾಬಾ ನಿಜವಾಗಿ. ಮಾತ್ರ ಕಾಬಾ ಭವನ ಎಂಬುದು ಆಡಂಬರಗಳಿಲ್ಲದ, ಆರ್ಟ್ ಇಲ್ಲದ, ಆರ್ಕಿಟೆಕ್ಚರ್ ಇಲ್ಲದ, ಲೈಟಿಂಗ್ಸ್ ಇಲ್ಲದ ಬಹಳ ಸರಳವಾದ ಕಟ್ಟಡ, ಆದರೆ ಅತ್ಯಂತ ಗಂಭೀರವಾದ ಕಟ್ಟಡ. 14 ಫೀಟ್ ಎತ್ತರ ಇದೆ ಅದು.
10 ಫೀಟ್ ಉದ್ದ ಇದೆ, 12 ಫೀಟ್ ಅಗಲ ಇದೆ. ಇದು ಕಾಬಾದ ಒಟ್ಟು ಚಿತ್ರಣ. ಅದರಿಂದ ಕಾಬಾ ಎಂಬುದು ಕಾಬಾದ ಕಡೆಗೆ ಇರುವ ಆಕರ್ಷಣೆ ಅಂತ ಹೇಳಿದ್ರೆ ಅದು ಯಾವುದೋ ಒಬ್ಬ ಮಹಾಪುರುಷನ ಕಡೆಗೆ ಇರುವ ಆಕರ್ಷಣೆ ಅಲ್ಲ, ಒಬ್ಬ ಮಹಾಪುರುಷನ ಏನು ಸ್ಮಾರಕ ಅಲ್ಲ ಅದು. ಕಾಬಾದ ಕಡೆಗೆ ಇರುವ ಆಕರ್ಷಣೆ ಅಂದರೆ ಅದು ದೇವನ ಕಡೆಗೆ ಇರುವ ಆಕರ್ಷಣೆ, ದೇವನ ಭವನ ಅದು, ದೇವನ ಭವನ ಅದು ಕಾಬಾ ಎಂಬುದು. ಮತ್ತು ಕಾಬಾದ ಒಳಗೆ ಏನಿದೆ ಅಂತ ಕೇಳಿದ್ರೆ ಕಾಬಾದ ಒಳಗೆ ಏನೂ ಇಲ್ಲ. ಕಾಬಾದ ಒಳಗೆ ಖಾಲಿ ಪ್ಲೇಸ್ ಅದು.
ಏನು
ಯಾವ ಮೂರ್ತಿಯು, ಯಾವ ವಿಗ್ರಹಗಳು, ಯಾರ ಹೋಗ್ಬೋದು.
ಅದರ ಒಳಗೆ ಹೋಗ್ಲಿಕ್ಕೆ ಏನು ನಮ್ಗೆ ಯಾವುದು
ಅದಕ್ಕೆ ಹೋಗಲಿಕ್ಕೆ ಅದರದೇ ಆದ ನಿಬಂಧನೆಗಳೆಲ್ಲ ಇವೆ. ವರ್ಷದಲ್ಲಿ ಒಮ್ಮೆ ಅದಕ್ಕೆ ರಾಯಲ್ ಫ್ಯಾಮಿಲೀಸ್ ಹೋಗ್ತಾರೆ ಮತ್ತು ಎಲ್ಲ ದೇಶಗಳ ಬಹಳ ಉನ್ನತ ಯಾರು ಸ್ತರದವರಿಗೆ ಕೆಲವರನ್ನೆಲ್ಲ ಆಯ್ಕೆ ಮಾಡ್ತಾರೆ ಅಂತ ವರ್ಷಕ್ಕೆ ಒಮ್ಮೆ ಅದರ ಒಳಗೆ ಹೋಗಿ ಅದನ್ನು ಶುದ್ಧೀಕರಣ ಮಾಡುವಂಥ ಒಂದು ಪ್ರಕ್ರಿಯೆ ನಡೆಯುತ್ತದೆ. ಅದರಿಂದ ಕಾಬಾವನ್ನು ಮುಸ್ಲಿಮರು ಆರಾಧಿಸುವುದಿಲ್ಲ. ನೀವು ಶಿವಲಿಂಗ ಅಂತ ಹೇಳಿದ್ದೀರಿ, ಆರಾಧನೆ ಮಾಡ್ತೀರಿ ಅಂತ. ಮುಸ್ಲಿಮರು ಕಾಬಾ ಭವನವನ್ನು ಆರಾಧಿಸುವುದಿಲ್ಲ.
ಆರಾಧಿಸುದು?
ಮುಸ್ಲಿಮರು ಆರಾಧಿಸುವುದು ದೇವನನ್ನು ಮಾತ್ರ. ಮತ್ತು ಅವರಿಗೆ ಬಹಳ ಕಟ್ಟುನಿಟ್ಟಾದ ಆದೇಶ ಇದೆ, ದೇವನನ್ನು ಮಾತ್ರ ಆರಾಧಿಸಬೇಕು ಅಂತ. ಕಾಬಾಕ್ಕೆ ಅವರು ತಿರುಗಿ ನಿಂತು ನಮಾಜ್ ಮಾಡ್ತಾರೆ. ಅದು ಯಾಕೆ ಅಂತ ಕೇಳಿದ್ರೆ, ಕಾಬಾಕ್ಕೆ ತಿರುಗಿ ನಿಂತು ನಮಾಜ್ ಮಾಡಬೇಕು ಎಂದು ಕಲಿಸಲಾಗಿದೆ ಯಾಕೆಂದ್ರೆ ಅದೊಂದು ಶಿಸ್ತಿನ ಭಾಗ. ಇಲ್ಲ ಅಂದ್ರೆ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಕಡೆಗೆ ನಿಂತು ನಮಾಜ್ ಮಾಡಿದ್ರೆ ಹೇಗಿರ್ಬೋದು?
ಹೌದು, ಅದರ ಸುತ್ತಮುತ್ತ ಎಲ್ಲರೂ ಸಹ ಅದಕ್ಕೆ ನಿಂತುಕೊಂಡು.
ಅಲ್ಲ, ಅಲ್ಲಿ ಮಾತ್ರ ಅಲ್ಲ, ಜಗತ್ತಿನಲ್ಲಿರುವ ಎಲ್ಲಾ ಮಸೀದಿಗಳು ಕಾಬಾದ ಕಡೆಗೆ ತಿರುಗಿ ನಿಂತದ್ದು.
ಹ್ಮ್
ಯಾಕಂದ್ರೆ ಈ ಕಾಬಾ ಎಂಬುದು ಸಂಶೋಧನೆಗಳಿಂದ ಸಾಬೀತಾದದ್ದು. ಕಾಬಾ ಈ ಭೂಮಿಯ ಸೆಂಟರ್ ಪ್ಲೇಸ್ ಅಂತ.
ಹ್ಮ್
ಅದರ ಬಗ್ಗೆ ಹಲವು ಸಂಶೋಧನೆಗಳೆಲ್ಲ ಜಗತ್ತಿನಲ್ಲಿ ನಡೆದಿದೆ. ಕಾಬಾ ಎಂಬುದು ಈ ಭೂಮಿಯ ಸೆಂಟರ್ ಪ್ಲೇಸ್ನಲ್ಲಿರುವಂತಹ ಸ್ಥಳ ಅದು.
ಸೆಂಟರ್ ಪ್ಲೇಸ್ ಅಲ್ಲಿರುವಂತ
ಅದು ದೇವ ಆಯ್ಕೆ ಮಾಡಿದ ಸ್ಥಳ, ಅಲ್ಲಿ ಭವನ ನಿರ್ಮಿಸಬೇಕು ಅಂತ. ಆದ್ದರಿಂದ ಜಗತ್ತಿನ ಎಲ್ಲಾ ಮಸೀದಿಗಳು ಕಾಬಾದ ಕಡೆಗೆ ತಿರುಗಿರುವುದು. ನಾವೆಲ್ಲಿ ನಮಾಜ್, ಒಬ್ಬ ಮುಸ್ಲಿಂ ಎಲ್ಲಿ ಜಗತ್ತಿನ ಯಾವ ಭೂಭಾಗದಲ್ಲಿ ನಮಾಜ್ ಮಾಡುವುದಾದರೂ ಕೂಡ ಅವ ಕಾಬಾಕ್ಕೆ ತಿರುಗಿ ನಿಂತು ನಮಾಜ್ ಮಾಡ್ತಾನೆ. ಯಾಕೆ ಕಾಬಾಕ್ಕೆ ತಿರುಗಿ ನಿಂತು ನಮಾಜ್ ಮಾಡಬೇಕೆಂದರೆ ಅದು ಕಾಬಾವನ್ನು, ಆ ಮಂದಿರವನ್ನು ಆರಾಧಿಸುವ ಪ್ರಕ್ರಿಯೆ ಅಲ್ಲ. ಬದಲಾಗಿ ನಿಮಗೆ ಒಂದು ದಿಕ್ಕಿರಬೇಕು, ಒಂದು ಶಿಸ್ತಿರಬೇಕು. ನಾವು ನಮಾಜ್ ಮಾಡುವುದಂದ್ರೆ ಸಾಮೂಹಿಕವಾಗಿ ನಮಾಜ್ ಮಾಡುವುದು. ಒಬ್ಬರು ಎದುರಿನಲ್ಲಿ ಇಮಾಮ್ ಅಂತ ಇರ್ತಾರೆ, ಅವರ ಹಿಂದಿನ ನಿಂತು ನಮಾಜ್ ಮಾಡುವುದು.
ಎಲ್ಲರೂ.
ಆಗ ನಿಮಗೆ ಯಾವುದಾದ್ರೂ ಒಂದು ದಿಕ್ಕಿಲ್ಲದಿದ್ದರೆ ಒಬ್ಬೊಬ್ಬರು ಒಂದೊಂದು ದಿಕ್ಕಿಗೆ ತಿರುಗಿ ನಿಲ್ಬೋದು.
ಹೌದೌದು, ಒಂದೊಂದು ರೀತಿಗೆ ತಿರುಗಿ ನಿಲ್ಬೋದು.
ಮತ್ತೆ ಜನರಿಗೆ ಅದೇ ಒಂದು ಚರ್ಚೆ ಇರ್ಬೋದು, ಯಾವ ದಿಕ್ಕಿಗೆ ಯಾರು ತಿರುಗಿ ನಿಲ್ಬೇಕು ಅಂತ.
ಹೌದು,
ಆದ್ದರಿಂದ ಈ ಶಿಸ್ತು ಮೇಂಟೈನ್ ಮಾಡುವುದಕ್ಕಾಗಿ ಒಂದೇ ಕಡೆಗೆ ತಿರುಗಿ ನಿಂತು ನಮಾಜ್ ಮಾಡಬೇಕೆಂಬ ಆದೇಶ ಇದೆ ವಿನಃ ಕಾಬಾ ಒಂದು ಮೂರ್ತಿಯೋ ಅಥವಾ ಒಂದು ಕಲ್ಲಿನ ಏನು ಶಿವಲಿಂಗವೋ ಅದು ಯಾವುದು ಖಂಡಿತ ಅಲ್ಲ.
ಒಂದೇ ಕಡೆಗೆ ತಿರುಗಿ ನಿಂತುಕೊಂಡು.
ಅದೆಲ್ಲ ತಪ್ಪು ಅಭಿಪ್ರಾಯಗಳು, ತಪ್ಪು ಕಲ್ಪನೆಗಳು ಮಾತ್ರ.
Okay sir.